ಕರ್ನಾಟಕದ ಎಲ್ಲ ನನ್ನ ಪ್ರೀತಿಯ ಜನಗಳಿಗೆ ನಮ್ದು ಒಂದು ಹೊಸ ಪ್ರಯತ್ನ. ವಿಶ್ವಾಸ್ ಎನ್ ಅಂತ ನಮ್ಮ ಹೆಸರು. ವಿಶ್ವಾಸ್ ಪೇ ಅಂಡ್ ವಿಶ್ವಾಸ್ ವರ್ಲ್ಡ್ ಮಾರ್ಟ್ ಅಂತ ಆನ್ಲೈನ್ ಪ್ಲಾಟ್ಫಾರ್ಮ್ ನ ಕ್ರಿಯೇಟ್ ಮಾಡಿದ್ದೀವಿ. ದಯವಿಟ್ಟು ಎಲ್ಲ ಕರ್ನಾಟಕದ ಜನತೆಗಳು ನಮ್ಮ ಈ ಹೊಸ ಪ್ರಯತ್ನಕ್ಕೆ, ಕನ್ನಡಿಗನಿಗೆ ನೀವು ಸಪೋರ್ಟ್ ಮಾಡ್ಬೇಕಂದು ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಈ ಒಂದು ಇ ಪೇಮೆಂಟ್ ಆ್ಯಪ್ ಅಲ್ಲಿ ಕಂಪ್ಲೀಟ್ ನಿಮಗೆ ಪೇಮೆಂಟ್ ಡಿಜಿಟಲ್ ಮತ್ತು ನೆಕ್ಸ್ಟ್ ಮಂತ್ ನಮಗೆ UPI ಕೂಡ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ₹1 ಲ್ಯಾಕ್ ಟ್ರಾನ್ಸ್ಫರ್ ಲಿಮಿಟ್ ವರ್ಗೂ ಇರುತ್ತೆ. ಪ್ರೆಸೆಂಟ್ ನಾವು all recharge, bill payment, utility bills, ಎಲ್ಲ ರೀತಿಯ ಪೇಮೆಂಟ್ ಗೇಟ್, ಎಲ್ಲ ರೀತಿಯ ಪೇಮೆಂಟ್ಗಳನ್ನ ನಮ್ಮ ಆ್ಯಪ್ ಅಲ್ಲಿ ಇಂಟಿಗ್ರೇಟ್ ಮಾಡಿದ್ದೀವಿ. ದಯವಿಟ್ಟು ಜನಗಳು ಈ ಒಂದು ಸೌಲಭ್ಯವನ್ನ ಉಪಯೋಗಿಸ್ಕೋಬೇಕು, ನಮ್ಮನ್ನ ಸಪೋರ್ಟ್ ಮಾಡಬೇಕು, ನಮ್ಮನ್ನ ಬೆಳೆಸ್ಬೇಕೆಂದು ತಮ್ಮಲ್ಲಿ ಎಲ್ಲ ಎಲ್ಲ ಜನಗಳಿಗೆ ನಾನು ಕೇಳ್ಕೊಂತೀನಿ.
ಯಾವ್ಯಾವ ಫೆಸಿಲಿಟಿ ಸರ್?
ಸರ್, ಈ ಆ್ಯಪ್ ಅಲ್ಲಿ ಬಂದು ನಿಮ್ಗೆ ಈಗ ಪ್ರೆಸೆಂಟ್ 299 ರೀಚಾರ್ಜ್ ಮಾಡಿದ್ರೆ ನಾವು ಒಂದು ಹೊಸ ಒಂದು ಇದನ್ನ ಆಫರ್ನ ಲಾಂಚ್ ಮಾಡಿದ್ದೀವಿ. ಸೊ 299 ಅಬೋವ್ ರೀಚಾರ್ಜ್ ಮಾಡಿದ್ರೆ ನಿಮಗೆ 1 ಕೆಜಿ ಶುಗರ್ ಉಚಿತವಾಗಿ ನಿಮ್ಮ ಮನೆಗೆ ಫ್ರೀ ಡೆಲಿವರಿ ಆಗಲಿದೆ. ನಮ್ದು ಹಿಂದೂ ಸಂಪ್ರದಾಯದಲ್ಲಿ ಸ್ವೀಟ್, ನಾವೇನಾದ್ರೂ ಒಂದು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಸ್ವೀಟ್ ಕೊಡ್ತೀವಿ. ಹಾಗಾಗಿ ಶುಗರ್ನ ನಾನು ಕೊಡ್ತಾ ಇದ್ದೀನಿ. ಸೊ ಸಿಹಿ ಹಂಚಿ ನಮ್ಮ ಕನ್ನಡ ಜನತೆಗಳ ಜೊತೆ ವ್ಯವಹಾರವನ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ.
ಸರ್, ಆಫರ್ ಅದು ಇವಾಗ ಮಾತ್ರ ಇರುತ್ತೆ ಅಥವಾ ಯಾವಾಗಲೂ?
ಸರ್, ಶುಗರ್ ಪ್ರೆಸೆಂಟ್ ಇವಾಗ ಇರುತ್ತೆ. ಬಟ್ ಆಫ್ಟರ್ ಕಮ್ ನಮ್ದು ಎಲ್ಲ ಎಲ್ಲ ಒಂದು ಒಳ್ಳೆಯ ಬ್ರಾಂಡೆಡ್ ಪ್ರಾಡಕ್ಟ್ಗಳನ್ನ ನಮ್ದೇ ಆದ ಓನ್ ಪ್ಯಾಕೇಜ್ ಫ್ಯಾಕ್ಟರಿಯಿಂದ, ನಮ್ದೇ ಪ್ಯಾಕಿಂಗ್ ಈ ಲೋಗೋದಲ್ಲಿ ವಿಶ್ವಾಸ್ ವರ್ಲ್ಡ್ ಮಾರ್ಟ್ ಅಲ್ಲಿ ನಾವು ಪಬ್ಲಿಕ್ಗೆ ಕೊಡ್ತಾ ಇದ್ದೀವಿ. ವಿಶ್ವಾಸ್ ಪೇ, ವಿಶ್ವಾಸ್ ಮಾರ್ಟ್ ಉಪಯೋಗದಿಂದ ಸಾಕಷ್ಟು ಜನಕ್ಕೆ ಅನ್ಎಂಪ್ಲಾಯ್ಡ್ ನ ನಿವಾರಿಸಬಹುದು ನಾವು. ಸಾಕಷ್ಟು ಈಗ ಆಲ್ರೆಡಿ ನಾವು 300+ ಎಂಪ್ಲಾಯ್ಮೆಂಟ್ ನ ತಗೊಂಡಿದ್ದೀವಿ. ನಮ್ಮ ಮುಂದಿನ ಯೋಜನೆ ಒಂದು 5,000 ಜನಕ್ಕೆ ಕೆಲಸ ಕೊಡ್ಬೇಕಂತ ಯೋಜನೆ ಇಟ್ಕೊಂಡಿದ್ದೀವಿ. ಭಾರತದಾದ್ಯಂತ ನಾವು ವಿಸ್ತರಣೆ ಮಾಡ್ಕೊಂಡು ಹೋಗ್ಬೇಕು ಅಂತ ಇದ್ದೀವಿ. ವಿಶ್ವಾಸ್ ವರ್ಲ್ಡ್ ಮಾರ್ಟ್ ಅಲ್ಲಿ ನಿಮಗೆ ಇನ್ಸ್ಟೆಂಟ್ ಡೆಲಿವರಿ ಕೂಡ ನಾವು ಮಾಡ್ಕೊಡ್ತಾ ಇದ್ದೀವಿ. ಎಲ್ಲಾ ರೀತಿಯ ಪ್ರಾಡಕ್ಟ್ಗಳು, ಗ್ರಾಸರಿ ಇರ್ಬೋದು, ಬಟ್ಟೆ ಇರ್ಬೋದು, ಎಲೆಕ್ಟ್ರಿಕಲ್ಸ್ ಐಟಮ್ಸ್ ಇರ್ಬೋದು, ಅತ್ಯಂತ ಡಿಸ್ಕೌಂಟ್ ಬೆಲೆಯಲ್ಲಿ ಅದು ಗುಣಮಟ್ಟ ವಸ್ತುಗಳನ್ನ ನಾವು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸೋ ಕೆಲಸನ ವಿಶ್ವಾಸ್ ಮಾರ್ಟ್ ಮಾಡ್ತಾ ಇದೆ. ವಿಶ್ವಾಸ್ ಪೇ ಬಂದು ಕಂಪ್ಲೀಟ್ ಪೇಮೆಂಟ್ ಗೇಟ್ ವೇ ಇದೆ. ಅದರಲ್ಲಿ ನೀವೆಲ್ಲಾ ರೀತಿಯ ನಿಮ್ಮ ದಿನನಿತ್ಯ ಟ್ರಾನ್ಸಾಕ್ಷನ್ಗಳನ್ನ ಸ್ಟಾರ್ಟ್ ಮಾಡ್ಕೋಬಹುದು, ರೀಚಾರ್ಜ್ ಮಾಡ್ಬೋದು, ಬಿಲ್ ಪೇಮೆಂಟ್ ಮಾಡ್ಬೋದು, ಪ್ರತಿಯೊಂದು ವ್ಯವಹಾರನ ಇದು ಉಪಯೋಗಿಸ್ಬೋದು. ವಿಶ್ವಾಸದಿಂದ ವಿಶ್ವಾಸ್ ಪೇ ಅನ್ನ ಯೂಸ್ ಮಾಡಿ. ಲಿಂಗಾರೆಡ್ಡಿ ಅವರು ಬರ್ತಾರೆ ಸರ್ಕಾರದಿಂದ ನಮಗೆ ಸಪೋರ್ಟ್ ಮಾಡಕ್ಕೆ. ಹಾಗೂ ನಮ್ಮ ಕೃಷಿ ಮಂತ್ರಿಗಳಾದ ನಾರಾಯಣ ಇವರು ಚಲುವರಾಯ ಸ್ವಾಮಿ ಸಾಹೇಬರು ಕೂಡ ಬರ್ತಾ ಇದ್ದಾರೆ.
ಬೇರೆ ಸರ್, ಬೇರೆ ಫಿಲಮ್ ಆಕ್ಟರ್ಸ್?
ಬರ್ತಾ ಇದ್ದಾರೆ. ಪ್ರೇಮ್ ಸರ್ ಬರ್ತಾ ಇದ್ದಾರೆ. ಹಾಗೂ ಕನ್ನಡತಿ ಮೇಡಮ್ ಬರ್ತಾ ಇದ್ದಾರೆ. ಅಂಡ್ ಅಗೇನ್ ಬಿಸ್ನೆಸ್ ಮ್ಯಾನ್ಗಳು ಬಂದು ಬರ್ತಿದ್ದಾರೆ. ಸೊ ಇನ್ಫೋಸಿಸ್ ಇಂದ ಒಬ್ರು ಬರ್ತಾ ಇದ್ದಾರೆ. ಸೊ ಎಲ್ಲರೂ ಬಂದು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.